ಬಳ್ಳಾರಿ ಜಿಲ್ಲೆಯ ಸಂಡೂರು ತಾಲೂಕಿನ ತೋರಣಗಲ್ಲಿಯಲ್ಲಿ ನಡೆದ 10ನೇ ಯೋಗ ದಿನಾಚರಣೆ ಕಾರ್ಯಕ್ರಮದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಪಾಲ್ಗೊಂಡಿದ್ದರು. ಈ ವೇಳೆ ಸಸಿಗೆ ನೀರು ಹಾಕುವ ಮೂಲಕ ಯೋಗಾಸನಕ್ಕೆ ಚಾಲನೆ ನೀಡಿದರು. ಈ ವೇಳೆ ಯೋಗಗುರು ವಚನಾನಂದ ಸ್ವಾಮೀಜಿ ಯೋಗ ಪ್ರದರ್ಶನ ನಡೆಸಿಕೊಟ್ಟರು. ಕಾರ್ಮಿಕ ಸಚಿವ ಸಂತೋಷ್ ಲಾಡ್, ಮಾಜಿ ಸಚಿವ ಮುರುಗೇಶ್ ನಿರಾಣಿ, ನಟಿ ಶ್ರೀಲೀಲಾ ಸೇರಿದಂತೆ ಮತ್ತಿತರರು ಭಾಗವಹಿಸಿದ್ದರು. ಈ ಸಂದರ್ಭದಲ್ಲಿ ಕನ್ನಡದ ಮೊದಲನೇ ಕವಿಯತ್ರಿ ಅಕ್ಕಮಹಾದೇವಿ ಭಾವಚಿತ್ರವನ್ನು ಮುಖ್ಯಮಂತ್ರಿಗಳು ಅನಾವರಣ ಮಾಡಿದರು.
ಮಂದಸ್ಮಿತವಾಗಿರಲಿ. Keep gentle smile on your face.
ಸ್ವಲ್ಪ ನಿಂತ್ಕೊಳ್ಳಿ ನೋಡೋಣ.
ಪ್ರಥಮ ಮಹಿಳಾ ಕವಿಯತ್ರಿಯಾದ ದೇವಿಯ ಒಂದು ಯೋಗ ಮಾಡ್ತಿರುವಂತಹ ಒಂದು ಸುಂದರವಾದ ಚಿತ್ರಪಟವನ್ನ.
ಸ್ವಲ್ಪ ಎರಡು ಕೈಗಳ
ಬೆಂಗಳೂರಿನ ಮಲ್ಲೇಶ್ವರದ ಬಿಜೆಪಿ ಕಚೇರಿಯಲ್ಲಿ ವಿಶ್ವ ಯೋಗ ದಿನಾಚರಣೆ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ, ಮಾಜಿ ಉಪಮುಖ್ಯಮಂತ್ರಿ ಅಶ್ವತ್ಥನಾರಾಯಣ ಸೇರಿದಂತೆ ಪಕ್ಷದ ಪದಾಧಿಕಾರಿಗಳು ಯೋಗ ಪ್ರದರ್ಶನ ಮಾಡಿದರು.
ಆಸನ ಮತ್ತು ಪ್ರಾಣಾಯಾಮ ಯಾವುದೇ ಕ್ರಿಯೆ ಇರಲಿ, ಆಗಲೇ ಶುರುವಾಗಿದೆ. ಅದರಿಂದ ಈ ವ್ಯಾಯಾಮ ಮಾಡೋದ್ರಿಂದ ಮೊಣಕಾಲು ನೋವು ಸ್ವಲ್ಪ ಸುಧಾರಿಸುತ್ತೆ. ಈಗ ಆಗ್ಲೇ ಎಡಗಾಲ್ ಮುಂದೆ ಇತ್ತು, ಈಗ ಬಲಗಾಲ್ ಮುಂದೆ ಇರುತ್ತೆ. ಪಂಚ ವಾರಿ ಪಂಚ.
ಬೆಂಗಳೂರಿನ ವಾಯುಪಡೆ ಕಾರ್ಯಾಲಯದಲ್ಲಿ 10ನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಆಚರಿಸಲಾಯಿತು. ವಾಯುಪಡೆ ಸಿಬ್ಬಂದಿ ವಿವಿಧ ಯೋಗಾಸನಗಳನ್ನು ಪ್ರದರ್ಶಿಸಿದರು.
Keeping your palms facing each other. Open your back and inhale Bhujangasana. In pranam in front of your chest. Asana, inhale, exhale. Curl your toes inside, exhale and exhale. Toes out. Push toes out. Gently relax yourself.
Not only on 21st June,
ದೂರದರ್ಶನದೊಂದಿಗೆ air marshal Nagesh Kapoor, ಕೇವಲ ಜೂನ್ 21ರಂದು ಮಾತ್ರ ಯೋಗಾಚರಣೆ ಮಾಡದೆ ಜನರು ನಿತ್ಯ ಜೀವನದಲ್ಲಿ ಯೋಗವನ್ನು ಅಳವಡಿಸಿಕೊಳ್ಳುವುದರಿಂದ ಅನೇಕ ಆರೋಗ್ಯ ಲಾಭಗಳನ್ನು ಪಡೆಯಬಹುದಾಗಿದೆ ಎಂದು ಹೇಳಿದರು.
doesn't take any resources. All you need is a mat and a will to do this. And I'm sure that all of us as a country and the world stand to gain in case we adopt this very, very useful practice of ancient India called yoga.
ಅಂತ ಮಹರ್ಷಿ ಪತಂಜಲಿಯವರು ಸಾವಿರಾರು.
ಜಿಲ್ಲಾ ಪಂಚಾಯತ್ ಮಂಡ್ಯ.
ಮಂಡ್ಯ ಜಿಲ್ಲಾಡಳಿತ, ಆಯುಷ್ ಇಲಾಖೆ ಸೇರಿದಂತೆ ವಿವಿಧ ಯೋಗ ನಿರತ ಸಂಘ ಸಂಸ್ಥೆಗಳ ವತಿಯಿಂದ 10ನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಕಾರ್ಯಕ್ರಮ ಮಂಡ್ಯದಲ್ಲಿ ನಡೆಯಿತು. ಈ ವೇಳೆ ಚಂದ್ರವನಾಶ್ರಮದ ಮಠದ ಪೀಠಾಧ್ಯಕ್ಷ ತ್ರಿನೇತ್ರ ಮಹಾಂತಾನಂದ ಶಿವಯೋಗಿ ಸ್ವಾಮೀಜಿ, ಜಿಲ್ಲಾಧಿಕಾರಿ ಡಾ ಕುಮಾರ್, ವಿವಿಧ ಇಲಾಖೆ ಅಧಿಕಾರಿಗಳು ಹಾಗೂ ಸಂಘ ಸಂಸ್ಥೆಯ ಮುಖ್ಯಸ್ಥರು ಉಪಸ್ಥಿತರಿದ್ದರು. ಯೋಗಾಸನದಲ್ಲಿ ಭಾಗವಹಿಸಿದ ರಾಘವೇಂದ್ರ, ಯುವಕರು ಸದೃಢ ಆರೋಗ್ಯವನ್ನು ಕಾಪಾಡಿಕೊಳ್ಳಲು ನಿತ್ಯ ಜೀವನದಲ್ಲಿ ಯೋಗವನ್ನು ಅಳವಡಿಸಿಕೊಳ್ಳಬೇಕು ಎಂದರು.
ಈ ದಿನ ಮಹಿಳಾ ಸಬಲೀಕರಣಕ್ಕಾಗಿ ಯೋಗ
ಅರುಣ, ದೈಹಿಕ ಹಾಗೂ ಮಾನಸಿಕ ಆರೋಗ್ಯ ಕಾಪಾಡಿಕೊಳ್ಳಲು ಜನರಿಗೆ ಯೋಗದ ಮಹತ್ವ ಕುರಿತು ಜಾಗೃತಿ ಮೂಡಿಸುವುದು ಅಗತ್ಯ ಎಂದು ಹೇಳಿದರು.
ಕೂಡ ಯೋಗದ ಬಗ್ಗೆ ಅರಿವನ್ನು ಮೂಡಿಸ್ಕೊಳ್ಳೋದು ಅತ್ಯವಶ್ಯಕ.
ನೋಡಿ, ಇಲ್ಲಿ ಈಗ ನಮ್ಮ ADSC ನಮಗೆ ಅಬ್ಜೆಕ್ಷನ್ ಮಾಡ್ತಾ ಇದ್ದಾರೆ.
ಯಾಕಂದ್ರೆ ಇವತ್ತು ದೈಹಿಕ ಹಾಗೂ ಮಾನಸಿಕ ಆರೋಗ್ಯಕ್ಕಾಗಿ ಯೋಗ ಅತ್ಯುತ್ತಮ ಒಂದು ಔಷಧಿ ಅಂತ ಹೇಳ್ಬೋದು.
ನಿಮ್ಮ SPYSS ನವರೇ ಲೈನ್ ಇಲ್ಲ ಅಂತ ಬೈತಾ ಇದ್ದಾರೆ ನೋಡಿ, ಲೈಟ್ ಇಲ್ಲ ಅಂತ ಬೈತಾ ಇದ್ದಾರೆ ನೋಡಿ.
ಹಾಗಾಗಿ ಇವತ್ತು ನಾವು ಕಳೆದ 10 ದಿನದಿಂದ ಈ ಒಂದು ಯೋಗ ದಿನಾಚರಣೆಯ ಕಾರ್ಯಕ್ರಮದಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡಿದ್ದು.
ದಯವಿಟ್ಟು ಇದು ಅಭಾಸ ಆಗೋದು ಬೇಡ. ದಯವಿಟ್ಟು SPYSS ನವರು ಶಿಸ್ತನ್ನು ಕಾಪಾಡಿ.
ಯೋಗ ಅನ್ನುವಂಥದ್ದು
ಜಿಲ್ಲಾಧಿಕಾರಿ ಡಾ ಕುಮಾರ್, ಭಾರತವು ಯೋಗ ಆಚರಣೆಯ ವಿಷಯದಲ್ಲಿ ಗುರುವಿನ ಸ್ಥಾನ ಪಡೆದಿದೆ. ನಮ್ಮ ದೇಶದ ಸಂಸ್ಕೃತಿ ಮಹತ್ತರವಾದ ಕೊಡುಗೆ ನೀಡಿದೆ ಎಂದು ಹೇಳಿದರು.
ಗುರು ಅಂತ ಸ್ಥಾನದಲ್ಲಿದೆ. ಭಾರತೀಯ ಸಂಸ್ಕೃತಿಯ ಪರಂಪರೆಯಲ್ಲಿರುವಂಥ ಸಂಗೀತ ಆಗಿರ್ಬೋದು, ನಾಟಕ ಆಗಿರ್ಬೋದು, ಸಂಸ್ಕೃತಿ ಆಗಿರ್ಬೋದು, ಇವೆಲ್ಲವೂ ಕೂಡ ಹೇಗೆ ಮಹತ್ತರವಾದಂಥ ಕೊಡುಗೆಯನ್ನು ಕೊಟ್ಟಿದೆ, ಅದೇ ರೀತಿ ಯೋಗ ಅನ್ನುವಂಥದ್ದು ಕೂಡ ಭಾರತ ವಿಶೇಷವಾದಂಥ ಸ್ಥಾನಮಾನವನ್ನು ಗಳಿಸ್ಕೊಂಡಿದೆ.
ಇಡೀ ವಿಶ್ವಕ್ಕೆ ವಿಶ್ವ ಯೋಗ ದಿನಾಚರಣೆಯನ್ನ ಕೊಟ್ಟಿಲ್ಲ,
ತ್ರಿನೇತ್ರ ಮಹಾಂತ ಶಿವಯೋಗಿ ಸ್ವಾಮೀಜಿ, ಸದೃಢ ಆರೋಗ್ಯವನ್ನು ಹೊಂದಲು ಯೋಗ ಬಹಳ ಮುಖ್ಯವಾಗಿದ್ದು, ಪ್ರತಿಯೊಬ್ಬರೂ ತಮ್ಮ ಜೀವನದಲ್ಲಿ ಯೋಗ ಅಭ್ಯಾಸವನ್ನು ಅಳವಡಿಸಿಕೊಳ್ಳಬೇಕು ಎಂದು ಹೇಳಿದರು.
ನಾವು ಕೊಟ್ಟು ತುಂಬಾ ವರ್ಷಗಳಾಗಿದೆ. ಆದ್ರೆ ಒಂದು ವಿಶೇಷ ಏನಂತ ಅಂದ್ರೆ, ಭಾರತ ದೇಶ ಸಹಿಷ್ಣುತೆಯ ರಾಷ್ಟ್ರ ಅಂತ ಎದೆ ತೊಟ್ಟುಕೊಂಡು ಎಲ್ಲರೂ ಹೇಳ್ಕೊಳ್ಳುವಂಥದ್ದು ಏನಂತ ಅಂದ್ರೆ, ನಾವು ಬರೀ ನಾವು ಇಟ್ಕೊಳ್ಳೋದಿಲ್ಲ, ನಮ್ಗೇನಾದ್ರೂ ಒಳ್ಳೇದಾಯ್ತು ಅಂದ್ರೆ ಎಲ್ಲರಿಗೂ ಹಂಚುವ ಆತ್ಮವಿಶ್ವಾಸ ಇರುವಂತ, ಆತ್ಮಗೌರವ ಇರುವಂತ ರಾಷ್ಟ್ರ ಯಾವ್ದಾದ್ರು ಇದೆ ಅಂತ ಅಂದ್ರೆ ನೀವು ನಾವು ಎದೆ ತೊಟ್ಟುಕೊಂಡು ಹೇಳ್ಬೇಕು, ಅದು ನನ್ನ ರಾಷ್ಟ್ರ, ಅದು ಭಾರತ ಅಂತ ಹೇಳ್ಕೋಬೇಕು ನಾವು.